ಏನು ಮೊನ್ನೆ ಬೆಳಗಾವಿ ತಾಲೂಕಿನ ಗ್ರಾಮೀಣ ಕ್ಷೇತ್ರದಲ್ಲಿ ಒಂದು ನಿನ್ನೆ ಒಂದು ಅವಘಡ ಸಂಭವಿಸಿತು. ಫೈನಾನ್ಸ್ ಒಂದು ಫೈನಾನ್ಸ್ದವರಿಂದ ಗಣಪತಿ ರಾಮಚಂದ್ರ ಲೋಹಾರ್ ಇವ್ರ ಮನೆ ನೋಟಿಸ್ ಕೋರ್ಟ್ ಮುಖಾಂತರ ಅವ್ರು ಬಂದು ನೋಟಿಸನ್ನು ಜಾರಿ ಮಾಡಿ ಅವ್ರ ಮನೆ ಸೀಸ್ ಮಾಡಿದ್ರು. ಈ ವಿಷಯ ಸಾಮಾಜಿಕ ಜಾಲತಾಣಗಳಲ್ಲಿ, ಆಮೇಲೆ ಕೆಲವೊಂದು ಪತ್ರಿಕೆಗಳಲ್ಲಿ, ಟಿ ವಿ ಚಾನೆಲ್ಗಳ ಮಾಧ್ಯಮಗಳಲ್ಲಿ ಹರಡಾ ಹರಿದಾಡ್ತಿರುವಂತೆ ಅವರ laxmihebbalkar ಅವರು ಅವರು ತಮ್ಮ ಆಪ್ತ ಸಹಾಯಕ ಅವರ ಸೂಚನೆ ಮೇರೆಗೆ ಅವರ ಒಂದು ನಿರ್ಧಾರ ತಗೊಂಡು ಅವರ ಆಪ್ತ ಸಹಾಯಕರಾದ ಶ್ರೀ ಮಹಾಂತೇಶನ ಹಿರೇಮಠ ಅವರಿಗೆ ಸೂಚಿ ಸೂಚನೆ ಮಾಡಿದರು. ನೀವು ಇಮಿಡಿಯೇಟ್ ತಕ್ಷಣ ಹೋಗಿ ಆ ಹೆಣ್ಮಗಳು ಎಲ್ಲದಾರೋ ತಾರ್ಯಾಳದಾಗಿದ್ರೆ ಅಲ್ಲಿ ಹೋಗ್ರಿ, ತೆರಾಳಕ್ಕೆ ಹೋಗಿ ಆ ಹೆಣ್ಮಗಳ ಏನು ಬಾಣಂತಿ ಹೆಣ್ಮಗಳದಾರೋ ಅವರ ಆರೋಗ್ಯ ವಿಚಾರ ಹೆಂಗೈತಿ, ಆರೋಗ್ಯ ಮಗುವಿನ ವಿಚಾರ, ಮರ ಮನೆ ಮನೆ ಸದಸ್ಯರು ಯಾವ ಪರಿಸ್ಥಿತಿ ಒಳಗದಾರೋ ಅದೆಲ್ಲ ತಿಳ್ಕೊಂಡು ನೀವು ಅವ್ರ ಧೈರ್ಯ ತುಂಬಿ ಒಂದು ಅವ್ರಿಗೊಂದು ಧೈರ್ಯ ತುಂಬಿ ಇದು ಮಾಡ ಧೈರ್ಯ ತುಂಬಿ ಬರ್ರಿ ಅಂತ ಅವ್ರಿಗೆ ಕಳಿಸಿದ್ರು. ಅದೇ ರೀತಿ ನಾವು ನಿನ್ನೆ ಮಹಾಂತೇಶನ ಆಪ್ತ ಸಹಾಯಕರು ತಾರ್ಯಾಳಿಗೆ ಇವತ್ತು ಬೆಳಗ್ಗೆ ಬಂದಿದ್ರು ಆ ವಿಚಾರವಾಗಿ. ಬಟ್ ಇವರು ನಿನ್ನೆನೇ ರಾತ್ರಿ ಮನೆ ಇಲ್ಲದ ಕಾರಣ ಅಲ್ಲಿಂದ ಇವರು ಕಿತ್ತೂರು ತಾಲೂಕಿನ ಇಲ್ಲಿ ನಿಚ್ಚರಿಕೆ ಗ್ರಾಮಕ್ಕೆ ಬಂದರು. ಸಹಾಯಕರು ಆಪ್ತ ಸಹಾಯಕರು ಮಹಾಂತೇಶನವರು ಅಲ್ಲಿಂದ ಕೂಡ ತಾರ್ಯಾಳ ಗ್ರಾಮಕ್ಕೆ ಬಂದು, ಇದು ನಿಚ್ಚರಿಕೆ ಗ್ರಾಮಕ್ಕೆ ಬಂದು ಇಲ್ಲಿ ಅವ್ರನ್ನ ಖುದ್ದಾಗಿ ಏನು ಅನ್ಯಾಯಕ್ಕೊಳಗಾಗಿದ್ದಾರೆ, ಏನು ಕಷ್ಟದಲ್ಲಿದ್ದಾರೆ ಅವ್ರನ್ನ ಭೇಟಿ ಮಾಡಿ ಈ ಸಂದರ್ಭದಲ್ಲಿ ಅವರಿಗೆ ಮನೆಯವರಿಗೆ ಧೈರ್ಯ ತುಂಬಿ, ಆ ಹೆಣ್ಮಗಳಿಗೆ ಧೈರ್ಯ ತುಂಬಿ, ಹಾಗೆ ಅವರ ಒಂದು ಕುಟುಂಬ ಸದಸ್ಯರಿಗೆಲ್ಲ ಧೈರ್ಯ ತುಂಬಿ ಇವತ್ತಿನ ದಿನ ಒಂದು ಎಲ್ಲ ಕುಟುಂಬ ವರ್ಗದವರಿಗೆ ಮಾನವೀಯ ಮಾನವೀಯವಾಗಿ laxmihebbalkar ಅವರ ಒಂದು ಸೂಚನೆ ಮೇರೆಗೆ, ಹಾಗೆ ಇಲ್ಲಿ ತಾರ್ಯಾಳ ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಲಿ, ನಮ್ಮ ತಾರ್ಯಾಳ ಮುಖಂಡರು, ತಾರ್ಯಾಳ ಗ್ರಾಮದ ಎಲ್ಲ ಸರ್ವ ಮುಖಂಡರು ಬಂದಿದ್ದೀವಿ. ಅವ್ರಿಗೆ ಇನ್ನೂ ಅಂತ ಒಂದು ಧೈರ್ಯಗೆಡಬಾರ್ದು. ಏನು ಒಂದು ಫೈನಾನ್ಸ್ದ ಕಿರುಕುಳದಿಂದ ಅವರು ಅನುಭವಿಸ್ತಾ ಇದ್ದಾರೆ, ಕಷ್ಟ ಅನಿಸ್ತಾರೆ, ನೋವು ಅನುಭವಿಸ್ತಾ ಇದ್ದಾರೆ. ಆ ನೋವನ್ನ ಅವರು ಅದು ಏನು ದೊಡ್ಡ ಅಂತ ವಿಷಯ ಇಲ್ಲ. ದಯಮಾಡಿ ಅವರು ಅದ ಅಧೈರ್ಯ ಆಗದೆ, ಕುಸಿದೆ ಕುಗ್ಗದೆ ಒಂದು ಅದೇನು ವಿಚಾರ ಮಾಡಿ. ಆಮೇಲೆ ಈಗ ಈ ತಾನೇ ಮಾತೇಶನ ಹಿರೇಮಠರು ಅವ್ರಿಗೆ ಒಂದು ಮಾತು ಹೇಳ್ತಾ ಇದ್ರು, ನೀವು ಯಾವುದಕ್ಕೆ ಹೆದರ್ಬೇಡ್ರಿ. ಅದೇ ರೀತಿ ಫೈನಾನ್ಸ್ ಅಫ್ಟರ್ಸ್ ಫೈನಾನ್ಸ್ ಮ್ಯಾನೇಜರ್ ಜೊತೆ ಮಾತಾಡಿ ಅದೇನು ಕೊಟೇಶನ್ ತಗೊಂಡು, ವ್ಯವಹಾರದ ಏನು ಕೊಟೇಶನ್ ತಗೊಂಡು ಅವ್ರ ಜೊತೆ ಮಾತಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಬಗೆಹರಿಸ್ತೀವಿ. ನಾಲ್ಕು ಜನ ಹಿರಿಯನ್ ತಗೊಂಡು ಬಗೆಹರಿಸ್ಕೊಳ್ರಿ, ಅದಕ್ಕೇನು ನಿಮಗೆ ಸಹಾಯ ಬೇಕು ಮತ್ತು ಮೇಡಮ್ ಹೆಬ್ಬಾಳ್ಕರ್ ಮೇಡಮ್ ಅವರಿಂದ ಏನು ಸಚಿವರು, ಮಾನ್ಯ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿಮಗೆ ಹೆಲ್ಪ್ ಇದು ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತ ಅನ್ನೋ ಒಂದು ಮಾತು ಹೇಳಿದರು. ಅವರಿಗೆ ನಮ್ಮ ತಾರಿಯ ಗ್ರಾಮದ ಸರ್ವ ಹಿರಿಯರಿಂದ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಅವಾಗ ಅವಾಗ ಶ ಇದನ್ನ ಆತ್ರಿ, ಏನಂದ್ರೆ ಮೆಂಟಲ್ ಶಾಕ್ ಆದಳು. ಅದು ಮುಗೀತು ಅಂದ್ಕೊಳ್ಳೋದು ನಂದು ಹೊಟ್ಟಿದ ರಕ್ತ ಬೀಳಾಕತ್ರ ಬಾಯ ಬಿದ್ದ ಕೆರ ಅದಕ್ಕೂ ಕಂತು ತುಂಬಕ್ಕಾಗಿಲ್ಲ. ಅಷ್ಟೊತ್ತಿಗೆ ನಮ್ಮದೇ ಇವು ಒಬ್ಬರು ಒಬ್ಬರು ಅನ್ನೋ ಮಟ್ಟ ಈ ಹುಡುಗಿ ಡಿಲಿವರಿ ಆಯ್ತು. ಡಿಲಿವರಿ ಆಗೋ ಮಟ್ಟ ಕಂತು ತುಂಬಕ್ಕಾಗಿಲ್ಲ.
ಹ್ಞೂ
ಅದು ಒಂದು ವರ್ಷ ತುಂಬಿದವ್ರು ಎರಡು ವರ್ಷ ಅಂತಾರೆ.
ಹ್ಞೂ ಎಷ್ಟು ಯಾವ ಎಷ್ಟು ತೊಗೊಂಡಿದ್ರಿ ಲೋನ್ ನೀವು?
ಎರಡು ಸಾವಿರದ ಇಪ್ಪತ್ತನೇ ಇಸ್ವ್ಯಾಗ ತೊಗೊಂಡಿದ್ದು ಸರ್.
ಎರಡು ಸಾವಿರದ ಇಪ್ಪತ್ತು ಅಂದರೆ ಈಗ ಐದನೇ ವರ್ಷ ರನ್ನಿಂಗ್ ಇದೆ, ನಾಲ್ಕನೇ ವರ್ಷ ರನ್ನಿಂಗ್.
ಹಾಂ ಹಾಂ ನಡೆಯತೈತ್ರಿ. ನಾವು ಸರ್ ಮೂರುವರೆ ಮೂರುವರೆ ವರ್ಷ ಅಂದ್ರೆ ಮೂರು ವರ್ಷದ ಮ್ಯಾಗ ನವೆಂಬರ್ ತಿಂಗ್ಳು ಡಿಶ್ ಅಕ್ಟೋಬರ್ ತಿಂಗ್ಳ ತನಕ ತುಂಬಿದೇವ್ರಿ ಸರ್.
ಹ್ಞೂ
ಆದ್ರೆ ಅವ್ರು ಏನು ಅನ್ನಕತ್ತಾರೆ ರೀ, ನೀವು ಅಷ್ಟು ತುಂಬೇ ಇಲ್ಲ ರೊಕ್ಕ ಅಂತೇಳಿ ಅವ್ರು ಅನ್ನತ್ತಾರೆ ರೀ.
ಹ್ಞೂ
ಅದ್ರದ್ದು ಸ್ಟೇಟ್ಮೆಂಟ್ ಕೊಡಿರಿ, ನಾವು ಎಷ್ಟು ತುಂಬಿದೇವು ಅನ್ನೋದು ಅಂತಂದ್ರೆ ಒಂದು ಇಷ್ಟು ಅಮೌಂಟ್ ತುಂಬ್ತೇವೆ ಅಂದ್ರೆ ಕೊಡ್ತೇವೆ, ಇಲ್ಲ ಅಂತಂದ್ರೆ ನೀವು ಕ್ಲೋಸ್ ಮಾಡ್ಕೋತೇನಂದ್ರೆ ಇದು ಮಾಡ್ತೇವಂತೆ ಬರೇ ಕ್ಲೋಸಿಂಗ್ದನ ಹೇಳಾಕತ್ತಾರೆ ರೀ ಸರ್ ಅವರು.
ಅಲ್ಲ, ನೀವು ಎರಡು ಸಾವಿರದ ಇಪ್ಪತ್ತರ ಲೋನ್ ತೊಗೊಂಡ್ರೆ ಎಷ್ಟು ವರ್ಷ ತುಂಬಿದ್ರಿ?
ಹಾಂ ಸರ್. ಈಗ ಮೂರು ಮೂರು ವರ್ಷದ ಮ್ಯಾಗ ಎಂಟು ತಿಂಗಳು ತುಂಬೈತೆ ರೀ ಸರ್.
ಓಕೆ, ಎಷ್ಟು ಲೋನ್ ತೊಗೊಂಡಿದ್ರಿ?
ಐದು ಲಕ್ಷ ರೂಪಾಯಿ ತೊಗೊಂಡಿದ್ದಿತ್ತು ರೀ ಸರ್.
ಐದು ಲಕ್ಷ.
ಹಾಂ.
ಎಷ್ಟು ಕಂತು ಎಷ್ಟು ಐತ್ರಿ ಅದು ತಿಂಗಳ?
ಒಳ್ಳೆ ತಿಂಗಳ.
ಕಂತು ಅಂದ್ರೂ ಸರ್ ಐದು ಲಕ್ಷಕ್ಕೆ ಐದು ಲಕ್ಷ ರೂಪಾಯಿ ಅಂತ ಐದು ಲಕ್ಷ
ಅಲ್ಲ ಅಲ್ಲ, ತಿಂಗಳ ತಿಂಗಳ
ತಿಂಗಳ ತಿಂಗಳ
ತಿಂಗಳ ಒಂಬತ್ತು ಸಾವಿರದ ಇಪ್ಪತ್ತೇಳು ಇತ್ತು ರೀ ಸರ್ ಅದು ಅಮೌಂಟ್.
ತುಂಬೋದು. ಹಾಂ, ಒಂಬತ್ತು ಹತ್ತು ಸಾವಿರ ರೂಪಾಯಿ ಐತ್ರಿ ತಿಂಗಳ.
ಅವ್ರು ಡೈರೆಕ್ಟ್ ಹತ್ತು ಸಾವಿರ ರೂಪಾಯಿನ ತುಂಬ್ಕೊಳ್ಳೋರು ಸರ್.
ಹತ್ತು ಸಾವಿರ ರೂಪಾಯಿದಾಗ ಮೂರು ಮೂರು ವರ್ಷ ತುಂಬಿದ್ರಿ, ಮೂರುವರೆ ವರ್ಷ.
ಹಾಂ ಸರ್. ಹಾಂ ರೀ.
ಓಕೆ, ಅದು ತುಂಬಿದ್ದು ಏನಾರ ಪ್ರೂಫ್ ಅದು ಐತಿಲ್ಲ ನಿಮ್ಮ ಕಡೆ?
ತುಂಬಿದ್ದು ರಶೀಟಿಗಳು ಅದಾವೆ ರೀ ಸರ್.
ಅಂದರೆ ಈಗ ಲಾಸ್ಟ್ ರಿಸೀಟ್ ಡೇಟ್ ಯಾವಾಗಿತ್ತು?
ಲಾಸ್ಟ್ ರಶೀಟಿ ಡೇಟ್ ಅಕ್ಟೋಬರ್ ತಿಂಗಳು ಮೊನ್ನೆ ಸರ್.
ಇದೇ ವರ್ಷ
ಇದು ವರ್ಷದಲ್ಲ ಸರ್, ಹೋದ ವರ್ಷದ.
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕಕ್ಕೆ.
ಇಪ್ಪತ್ನಾಲ್ಕು. ಹಾಂ ಹಾಂ. ಅಂದ್ರೆ ಅವ್ರು ಬಂದು ಒಂದು ಸಲ ಪೇಂಟ್ ಮಾಡಿ ಹೋದ್ರು ಸರ್ ಅವ್ರು.
ಈಗ ರಸೀಟ್ ತೊಗೊಂಡಿರ್ತಾರಲ್ಲ, ಆ ರಸೀಟ್ ತೊಗೊಂಡಾಗ ನೀವು ತುಂಬಿದ್ದು ಅಸಲು ಬಡ್ಡಿ ಇರ್ತೈತಿ, ಎಷ್ಟು ಉಳಿದಿರ್ತೈತೆ ಬ್ಯಾಲೆನ್ಸ್ ಅದನ್ನ ಬರ್ಕೊಂಬಂದಿರಿ?
ಅದು ಹಾಂ ಸರ್. ಹಾಂ ಸರ್. ಅದೇನು ಬರ್ದು ಕೊಟ್ಟಿಲ್ಲ ಸರ್ ಅವ್ರು.
ಹಾಂ,
ಅವ್ರು ಒಂದು ಬುಕ್ಕು ಕೊಟ್ಟಿಲ್ರಿ ಸರ್ ನಮ್ಗೆ.
ಡೈರೆಕ್ಟ್ ತುಂಬಿದ ಒಂದು ಬುಕ್ಕು ಸದೇ ಕೊಟ್ಟಿಲ್ಲ ಸರ್ ಅವ್ರು.
ಇಲ್ಲ, ಆ ಥರ ಏನು ನೀವು ಬರ್ಸ್ಕೊಂಬರ್ಬೇಕಲ್ಲ ಪ್ರತಿ ಸಲ.
ಅದು ಬರ್ದು ಕೊಡಂದ್ರೆ ಕೊಡಾಕಿಲ್ರಿ ಸರ್ ಅವ್ರು.
ಹಾಂ.
ನಮ್ಗೆ ಬೇಕಾದಂಗೆ ಮಾತಾಡೋರು ಸರ್ ಅವರು.
ಹ್ಞೂ
ನೀವು ಕ ಎಷ್ಟು ನಾವು ಎಷ್ಟರ ತುಂಬಿದೇವು ಅನ್ನೋದು ಒಂದು ಇದನ್ನು ಪೇಪರರೇ ಕೊಡ್ರಿ ಅಂತಂದ್ರೆ ಅದೇನು ಕೊಡಾಕಿಲ್ರಿ ಅವ್ರು ಸರ್.
ಆಯಿತು, ಈಗ ಅದು ಮೂರು ವರ್ಷ ತುಂಬಿರಿ, ಆಮೇಲೆ ಕಟ್ಬಾಕಿ ಎಷ್ಟು ಅಂದರೆ ತಿಂಗಳು ತುಂಬೋದು ಎಷ್ಟು ಉಳಿದೈತಿ ಇನ್ನು?
ಹಾಂ ಸರ್. ಯಾರು ಸರ್?
ಈಗ ತಿಂಗಳ ತಿಂಗಳ ತುಂಬ್ತಾರಲ್ಲ, ಹಂಗೆ ಎಷ್ಟು ತಿಂಗಳು ಗ್ಯಾಪ್ ಉಳ್ದೈತಿ ತುಂಬೋದು?
ಹಾಂ ಸರ್.
ಬಾಕಿ.
ತುಂಬೋದು ಬಾಕಿ ರೀ ಈಗ ಅಂದ್ರೂ
ಅಂದರೆ ಈ ತಿಂಗಳು ತುಂಬಿರಿ, ನಿಮ್ಗೆ ತ್ರಾಸ ತ್ರಾಸ ಆತು, ಎಷ್ಟು
ಅಲ್ಲ, ಒಂದು ವರ್ಷದಿಂದ ವರ್ಷ ಆಯ್ತು.
ಒಂದು ವರ್ಷ ಆತರ್ಲ ಸರ್, ತುಂಬಿಲ್ಲ ಸರ್.
ತುಂಬಲಿಲ್ಲ. ನೋಟಿಸ್ ಅದು ಬಂದೈತಿಲ್ಲ ನಿಮ್ಗೆ? ಏನು ಒಟ್ಟು ಏನು ಬಂದಿಲ್ಲ?
ನೋಟಿಸ್ ಅದು ಏನೂ ಬಂದಿಲ್ಲ ರೀ ಸರ್ ಅವ್ರು. ಹಾಂ ರೀ, ಬಂದಿಲ್ಲ ರೀ. ಮೊನ್ನೆ ಅಂದ್ರೆ ನಾನು ಡಿಲೆವರಿ ನಾನು ಡಿಲೆವರಿ ಆಗೋದ ಇನ್ನೂ ಎಂಟು ದಿವ್ಸ ಐತಂದ್ರೆ ಅದ್ರ ಹಿಂದೆ ಬಂದಿದ್ರು ಸರ್ ಅವ್ರು.
ಅವ್ರು ನೋಟಿಸ್ ಕೊಟ್ಟಿಲ್ಲ, ಏನೂ ಇಲ್ಲ.
ಹ್ಞೂ
ಒಂದು ಕಾಗದ ತೊಗೊಂಬಂದರು, ಈಕಿ ಕೈಯಾಗ ಕೊಟ್ಟರು. ನಿಂತ ಅವ್ರು ಒಂದು ಫೋಟೋ ಹೊಡ್ಸ್ಕೊಂಡ್ರು, ಅವ್ರ ವಕೀಲ್ಗತೆ ಒಂದು ಕೋಟ್ ಹಾಕೊಂಬಂದ್ರು, ಅವ್ರು ಒಂದು ಫೋಟೋ ಹೊಡ್ಕೊಂಡ್ರು. ಆಮೇಲೆ ಎಂಟು ದಿವ್ಸ ಟೈಮಿಂಗ್ ಕೊಡ್ತೇವೆ, ಮನೆ ಖಾಲಿ ಮಾಡ್ರಿ ಅಂತಂದ್ರು ಸರ್ ಅವ್ರು. ಹಂಗೆ ನಾನ ಮತ್ತು ಇವ್ರು ನಮ್ಮ ಮಮ್ಮಿ ಕಡೆ ಫೋಟೋ ಹೊಡ್ಕೊಂಡ್ರೆ ಆ ಕಾಗದ ಏನು ಕೊಡ್ಲಿಲ್ಲ ಸರ್ ಅವ್ರು. ಡೈರೆಕ್ಟ್ ಹೋಗ್ಬಿಟ್ರು ಅವ್ರು ಸರ್.
ಅದು ಪಟ್ಟಿದಾರ ನಿಮ್ಮ ಹತ್ರ ಐತ್ರಿ?
ಇಲ್ರಿ ಸರ್, ಅವ್ರು ಕೊಟ್ಟಿಲ್ರಿ ಅದನ್ನ ರೀ.
ಅವ್ರು ಕೊಟ್ಟೇ ಇಲ್ಲ ರೀ ಅದನ್ನ. ವಾಪಸ್ ಅವರು ತೊಗೊಂಡು ಹೋಗಿದಾರೆ ಸರ್.
ವಾಪಸ್ ತೊಗೊಂಡು ಹೋಗಿದಾರ್ರಿ ಅವ್ರು ಸರ್.
ನಮಗೆ ಕೊಟ್ಟೆವು
ನಿಮ್ಗೆ ಯಾವ ಥರದ ನೋಟಿಸ್ ಅದು ಬಂದೇ ಇಲ್ಲ, ಒಟ್ಟ ಬಂದಿಲ್ಲ.
ಬಂದಿಲ್ರಿ ಸರ್. ಹಾ, ಮತ್ತ್ ಹಿಂಗ್ ಧಮ್ಕಿ ಕೊಟ್ಟು ಹೋಗಿದಾರ ಸರ್ ಅಂತ.
ಹೌದಿಲ್ಲ. ಈಗ ನಿಮಗೆ ಅದು ಮೊನ್ನೆ ನೀವು ನೋಟಿಸ್ ಇದು ಮನೆ ಸೀಸ್ ಮಾಡಕ್ಕೆ ಬಂದ್ರಲ್ಲ,
ಅವಾಗ ಏನೂ ಇಲ್ಲ.
ಹಾ ಸರ್.
ಕೋರ್ಟ್ದಿಂದ ಏನಾರ ನೋಟಿಸ್
ಏನು
ಏನು ತಂದಿಲ್ರಿ,
ಅದು ಬಂದೈತೆ?
ಕಳ್ಸಿಲ್ರಿ ಅವ್ರು.
ಕೊಟ್ಟಿಲ್ರಿ ಅವ್ರು, ಇದನ್ನು ಮಾಡಿಲ್ರಿ, ಏನು
ವಕೀಲರು ಅವ್ರು ಏನೂ ಮಾಡಿಲ್ಲ,
ಹಾಂ ಹಾಂ
ಮಾಡಿಲ್ರಿ.
ಹಂಗೆ ಬಂದು ಸೀಸ್ ಮಾಡಿ ಹೋಗ್ಬಿಟ್ರು ಅವರು.
ಹಾಂ.
ಮತ್ತ್ ನಾವ್ ಎರಡು ಈಗ ಕೋರ್ಟ್ದ ಭಾಗಿ ಸರ್ ಅದಾರಲ್ಲ ಸರ್, ಅವ್ರಿಗೆ ನಾ ಡಿಲೆವರಿ ಇನ್ನ ಎರಡು ದಿವಸ ಐತಂದ್ರ ಹೋಗಿ ಭೇಟಿಯಾಗಿ ಬಂದಿದ್ದು ನಾವು.
ಹ್ಞೂ.
ಹಿಂಗ ಧಮ್ಕಿ ಕೊಡತ್ತಾರ ಸರ್, ಇಷ್ಟೆಲ್ಲಾ ಚಾರ್ಜಸ್ ಹಚ್ಚತಾರು, ಹಿಂಗ್ ಪ್ರಾಬ್ಲಮ್ ಮಾಡತ್ತಾರು, ಮತ್ತ್ ಮನಿ ಖಾಲಿ ಮಾಡ್ರಿ ಅಂತ ಹೇಳಾಕತ್ತಾರ್ರಿ. ಬಾಂತಿ ಹೊಟ್ಟಿಲೆ ಇದ್ದಿದ್ ಹೆಂಗಸು ಮತ್ತ್ ಅಜ್ಜಿ ಎಲ್ಲಿ ಹೋಗ್ಬೇಕ್ರಿ?